ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ Vijay films, VJ Gowtham Hegde YouTube ಚಾನಲ್ನ. ಸೊ ಈ ವಿಷಯ ಅಂತ ಹೇಳಿದ್ರೆ, ಈಗಿರುವಂತಹ ಮನೆ ಇದೆಯಲ್ಲ, ಇದು ನಮ್ಮ ಮನೆ ಅಲ್ಲ, ನಾವಿವಾಗಿರೋದು ಬಾಡಿಗೆ ಮನೆಯಲ್ಲಿ. ಯಾಕೆ ಏನಾಯಿತು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಸೊ ವಿಷಯ ಅಂತಿಲ್ಲ, ನಮ್ಮ ಹಳೆ ಮನೆಯನ್ನು ರೆನೋವೇಟ್ ಮಾಡ್ತಾ ಇದ್ದೀವಿ. ಸೊ ಅದ್ರ ಕೆಲಸ ನಡೀತಾ ಇದೆ, ಅದನ್ನ ನಿಮಗೆ ನಾನು ತೋರಿಸ್ತೀನಿ. ಆ್ಯಂಡ್ ಪ್ಲಸ್ ಏನು ವಿಷಯ ಅಂತ ಹೇಳಿದರೆ, ಇವತ್ತು ಬೆಂಗಳೂರಿನಿಂದ ಊರಿಗೆ ಬಂದಿರೋದು ಯಾಕೆ ಅಂತ ಹೇಳಿದರೆ, ನಮ್ಮ ಅಜ್ಜಿ ಮನೆಯಲ್ಲಿ ಕೋಲ ನಡಿಲಿಕ್ಕಿದೆ. ಸೊ ಹಾಂ, ಭೂತದ ಕೋಲ ನಡಿಲಿಕ್ಕಿದೆ.
ಭೂತದ
ಸೊ ಹಾಗಾಗಿ ನೋಡಿ ಇಲ್ಲಿ ಅಪ್ಪ ಹೊರಡ್ತಾ ಇದ್ದಾರೆ. ಅಪ್ಪ ಹಾಯ್ ಮಾಡಿ. <laughs> ಸೊ ಕೋಲ ಇನ್ನು ರಾತ್ರಿ ಇರೋದು. ಆ್ಯಂಡ್ ಇವಾಗ ಪೂಜೆ ಆಗ್ತಿದೆ, ಫೋನ್ ಬರ್ತಿದೆ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಸೊ ಇವಾಗ ಹೋಗ್ತಿದ್ದೀವಿ. ಹಾಗಾದರೆ ನಾವಿನ್ನು ಮನೆ ನೋಡೋಣ. ಮನೆ ನೋಡಿದ ನಂತರ ಸೀದಾ ಅಜ್ಜಿ ಮನೆಗೆ ಹೋಗೋಣ. ಅಲ್ಲಿ ಹೇಗೆ ನಡೀತಾ ಇದೆ, ಅಲ್ಲಿ ಹೇಗೆ ಪೂಜೆ, ಹೇಗೆ ಕೋಲ ನಡೆಯುತ್ತೆ ಎಲ್ಲವನ್ನು ಕೂಡ ನಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಒಂದೇ ವ್ಲಾಗಲ್ಲಿ ತೋರಿಸ್ಲಿಕ್ಕೆ ಆಗಿದ್ರು ಕೂಡ ಪಾರ್ಟ್ 1 ಪಾರ್ಟ್ 2 ಮಾಡಬೇಕು ಅಂತ ನಾನು ಪ್ಲಾನ್ ಮಾಡಿದ್ದೀನಿ. ಸೊ ರಿನೋವೇಟ್ ಆಗ್ತಿರುವಂಥ ಮನೆನ ತೋರಿಸ್ತೀನಿ, ಬನ್ನಿ. ದೂರ ಅಪ್ಪ ಸಕ್ಕೆ.
ಅದ್ರಲ್ಲಿ ಕೊಟ್ಟುವರು.
ಸೊ ಮನೆ ನೋಡಿದ್ರಲ್ಲ, ಸೊ ಇವಾಗ ಕೋಲಕ್ಕೆ ಹೋಗ್ತಾ ಇದ್ದೀನಿ ನಾನು. ಆ್ಯಂಡ್ ಅಮ್ಮ ಎಲ್ಲ ರೆಡಿ ಆಗಿದ್ದಾರೆ. ಆ್ಯಂಡ್ ಅಜ್ಜಿ ಮನೇಲಿ ಸಿಗೋಣ, ಆಯ್ತಾ?
ಅಪ್ಪ
ಶ್ರಮಜೀವಿ
ವಾ ಬಂತು, ಇವತ್ತು ವೈರಲ್ ಆಗ್ತಾರೆ.
ಮಾಮ.
ಬೈರಿ ಎರಡು ವೈರಲ್ ಆಗ್ತದೆ.
ಹೌದು, ಬೈರಿ.
ಕೋಲ ಅಂತ ಹೇಳಿದ್ದೆ ನಾನು. ಸೊ ಕೋಲ ಶುರುವಾಗೋ ಮುಂಚೆ ಒಂದು ಎಲ್ಲಡಿಕೆ ತಿಂದಿದ್ದೀನಿ ನೋಡಿ, ನನ್ನ ಬಾಯಿ ಕೆಂಪಾಗ್ಬಿಟ್ಟಿದೆ. ಸೊ ಕೋಲ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಶುರುವಾಗತ್ತೆ. ಸೊ ಕೋಲಕ್ಕೆ ಜನಗಳು ಕೂಡ ಬರ್ತಾ ಇದ್ದಾರೆ ಆ್ಯಂಡ್ ಪ್ರಿಪ್ರೇಷನ್ ಕೂಡ ನಡೀತಾ ಇದೆ. ಸೊ ಇನ್ನು ತಡ ಮಾಡೋದೇ ಬೇಡ, ಡೈರೆಕ್ಟಾಗಿ ಕೋಲದ ವೀಡಿಯೋಸ್ಗಳನ್ನು ನೋಡಿ. ಸೊ ಕೋಲದ ವೀಡಿಯೋಸ್ಗಳನ್ನು ನಿಜವಾಗ್ಲೂ ಯೂಟ್ಯೂಬ್ನಲ್ಲಿ ಅಲ್ಲೆಲ್ಲ ಹಾಕಬಾರ್ದು, ಬಟ್ ನಮಗೆ ಒಂದು ನೆನಪಿನ ಬುತ್ತಿಯಾಗಿ ಈ ಒಂದು ವೀಡಿಯೋ ಇರಬೇಕು ಅನ್ನೋ ಕಾರಣಕ್ಕೆ ನಾವು ಇದನ್ನು ಚಿತ್ರೀಕರಣ ಮಾಡಿದ್ದೀವಿ. ಆ್ಯಂಡ್ ಇದನ್ನು ನಾವು ಸೇವ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ಗೆ ಹಾಕ್ತಿದ್ದೀವಿ ಅಷ್ಟೇ. ದಯವಿಟ್ಟು ಕಮೆಂಟ್ ಮಾಡುವವರು ಸ್ವಲ್ಪ ಯೋಚನೆ ಮಾಡಿ ಮಾಡಿ ಅಂತ ಹೇಳ್ತಾ, ಸೊ ಕೆಲವೊಂದು ದೈವಗಳ ನರ್ತನ ಸೇವೆಯ ದೃಶ್ಯಗಳನ್ನು ನಾನಿವಾಗ ಪ್ಲೇ ಮಾಡ್ತೀನಿ ನೋಡಿ, ಹಾಗೇ ದೈವದ ಆಶೀರ್ವಾದವನ್ನು ಪಡೆದುಕೊಳ್ಳಿ.
ಹಾಂ, ಮಾಡಿದ್ದಾರೆ. ಹೌದಾ? ಕಂಬ ಇಲ್ಲ, ಕಂಬ ಖಾಲಿ ಹತ್ತಿರ.
ಬಾಲಮಧ್ಯ ಕಟ್ಟಡು ಮೂಜರ ಬಡಂಗಡಿ ಉಪದೇಶ ಕಟ್ಟಡು ಕೋಡಿ ದಮನಡು ರಕ್ತೇಶ್ವರ ನೇಮಗಲ ಮೂಲಮೈಸ ನೇಮಗಲ ಎಣವಳು ಕೊರ್ಪೆ ಎಣವಳು ಕೊರ್ಪೆ ಎಣವಳು.
ಅದಕ್ಕೆ ಒಂಬತ್ತು ಚಿತ್ರಗಳು ಅಂಬಿದ ಹರಿವೋ ನಂಬಿದ ನಡೆ ಸಂದಿರ ಸಂಭ್ರಮ.
ಗಂಟೆ 4:36 ಆಯಿತು. Guliga kola ನೋಡುವ ಬನ್ನಿ.